ಸರ್, ಕರಗ ಶಕ್ತಿಯೋತ್ಸವಗಳ ವಿಚಾರದಲ್ಲಿದ್ದ ಗುಂಪುಗಾರಿಕೆಗಳ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ಸಂಕ್ಷಿಪ್ತ ಮಾಹಿತಿ ನೀಡಿದ್ದೀರಿ. ಈ ಗುಂಪುಗಾರಿಕೆಗಳನ್ನು ಬಗೆಹರಿಸಲು ಇರುವ ಪರಿಹಾರ ಸೂತ್ರಗಳೇನು?
ಇದು ಪ್ರತಿಯೊಬ್ಬರಿಗೂ ಗಮನಿಸಬೇಕಾಗಿರೋ ವಿಚಾರ. ಹಿಂದೆ ಮಾಹಿತಿ ನೀಡಿದ್ದೀನಿ, ನೀಡಿ ಒಂದೂವರೆ ತಿಂಗಳಾಗಿದೆ. ಆಲ್ಮೋಸ್ಟ್ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಾಲಂನಲ್ಲಿ ಬಿಟ್ಟಿದ್ದೀನಿ. ಎಲ್ಲರೂ ನೋಡಿದ್ದೀರಾ, ಚೆಂದಾಗಿದೆ ಅಂತ ಹೇಳಿದ್ದೀರಾ ಹೊರತು ಅದನ್ನ ಬಗೆಹರಿಸೋದಕ್ಕೆ ಯಾರೂ ಕೂಡ ಮುಂದೆ ಬಂದಿಲ್ಲ. ಇಲ್ಲ ಏನ್ ಮಾಡ್ಬೇಕು ಎತ್ತ ಮಾಡ್ಬೇಕು ಅಂತ ಕೇಳೋದಕ್ಕೆ ಬಂದಿಲ್ಲ. ಇದು ಇನ್ನವೇ ನಾವು ಇದೇ ತರ ಗುಂಪು ಕಾರ್ಯಕ್ಕೆ ಕೊಂಡ್ರೆ ನಮ್ಗೆ ಲೀಡರ್ಶಿಪ್ ಸಿಗ್ತದೆ ಅಂತನೋ, ಇಲ್ಲ ಹಿಂಗೆ ಇರ್ಬೇಕು ಅಂತನೋ ಏನೋ ನಿಮ್ಗೆ ಇಲ್ಲ ಒಂದ್ ಕೆ ಒಂದ್ ವೇಳೆ ಇದು ಏನು ವಿಚಾರ ಅಂತ ಸಂಕ್ಷಿಪ್ತವಾಗಿ ತಿಳಿದೇ ತಿಳಿದೇ ಇರೋಂತನೋ ಯಾವುದೋ ಒಂದು ಮಾಹಿತಿ ಇರೋದ್ರಿಂದ ನೀವು ಇದು ಮುಂದೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹಿಂದೆ ಹೇಳಿರೋದಕ್ಕಿಂತ ಈಗ ಇನ್ನೂ ಚೆಂದಾಗಿ ಹೇಳ್ತಾ ಇದ್ದೀನಿ, ಬಿಡಿಸಿ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ಈಗ ಸರ್ಕಾರದಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಏನಪ್ಪ ಆಗಿದೆ ಅಂತಂದ್ರೆ, ನಾವು ಹಿಂದೆ ಮುಜರಾಯಿ ಆಕ್ಟು ಐವತ್ತೆಂಟರಲ್ಲಿತ್ತು. ಸ್ವಲ್ಪ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಸಮಾಜ ಇದು ಸಮಾಜ ನೋಡ್ತಾ ಇದ್ದೆ, ಬರೀ ದೇವಸ್ಥಾನದ ನಮ್ಮ ದೇವಸ್ಥಾನದವ್ರೆ ಅಲ್ಲ, ಸಮಾಜ ನೋಡ್ತಾ ಇದ್ದೆ. ನಾಳೆ ಸಮಾಜ ಕೇಳ್ತಾರೆ, ಅವತ್ತೇ ತಿಳಿಸಿದಾಗ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳೋಂಥ ಇದು ಪದ. ಅವಾಗ ಆ ವಿಚಾರವಾಗಿ ಹೇಳ್ತಾ ಇದ್ದೀನಿ. ಇದು ಹಿಂದೆ ಇದ್ದಂತ ಬ್ರಿಟಿಷ್ ಕಾಲದಲ್ಲಿ ಆಗಿರ್ತಕ್ಕಂಥ ಆಕ್ಟ್, ಮುಜರಾಯಿ ಆಕ್ಟ್ ಐವತ್ತೆಂಟು. ಐವತ್ತೆಂಟರಲ್ಲಿ ಏನಪ್ಪಾ ಆಯ್ತು ಅಂತಂದ್ರೆ ನಮ್ದೇ ನಮ್ದೇ ಆದಂತ ಪ್ರತ್ಯೇಕವಾದಂತ ಕಾನೂನಿತ್ತು. ಏನು ಅದು ಪ್ರತ್ಯೇಕವಾದಂತ ಕಾನೂನು ಅಂತಂದ್ರೆ, ನಮ್ಮ ಸಮುದಾಯದಲ್ಲಿ ಅರ್ಚಕರನ್ನ ನೇಮಕಾತಿ ಮಾಡುವಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅರ್ಜುನಪ್ಪ ಪಾಪಣ್ಣ ಅನ್ನೋರು, ಅಂದ್ರೆ ಅಭಿಮನ್ಯುವರ ಮುತ್ತಾತ ಮುತ್ತಾತ ಮುತ್ತಾತನ ಕಾಲದಲ್ಲಿ ಇಂದ ಅವ್ರ ವಂಶಿಕರು, ಕರ್ರವರ ವಂಶಿಕರು, ಆ ವಂಶಿಕರೇ ನಡ್ಸ್ಕೊಂಡ್ ಬರ್ತಕ್ಕಂಥ ಕಾಲದಲ್ಲಿ ತದನಂತರ ಸಾವಿರದ ಒಂಬೈನೂರಿಂದ ಸಾವಿರದ ಒಂಬೈನೂರ ಹತ್ತರಿಂದ ಗುಂಪುಗಾರಿಕೆಗಳು ಶುರುವಾಯಿತು. ಬೇರೆ ಅರ್ಚಕರು ಹುಟ್ಟಿದ್ರು, ನಾವ್ಯಾಕೆ ಮಾಡಬಾರ್ದು ಅಂತ. ಅಲ್ಲಿ ನ್ಯಾಯಾಲಯಗಳಿಗೆ ಆಗಲೇ ಅರ್ಚಕರು ನ್ಯಾಯಾಲಯಗಳು ಹೋದ್ರು. ನ್ಯಾಯಾಲಯನೇ ತೀರ್ಮಾನ ಮಾಡಿಬಿಟ್ಟಿದೆ ಏನಂತ, ವಂಶಿಕರು ಇಬ್ಬರು ಸರ್ದಿ ಅರ್ಚಕರಾಗಿ ಎತ್ತಬೇಕು, ಸರ್ದಿ ಒಂದು ವರ್ಷ ಬಿಟ್ಟು ಒಂದು ವರ್ಷ ಅವರು ಸರ್ದಿ ಅರ್ಚಕರಾಗಿ ಇರ್ಬೇಕು ಅಂತ ಕೋರ್ಟು ಮಾನ್ಯತೆ ಮಾಡಿದೆ. ಇದನ್ನ ಕುಲದ ಗೌಡರು ಗಣಾಚಾರಿ ತೀರ್ಮಾನ ಮಾಡಬೇಕು ಅಂತ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ, ಅಂದಿನ ಸಾವಿರದ ಒಂಬೈನೂರ ಹತ್ತರಲ್ಲೇ ಕೋರ್ಟ್ಗೆ ಹೋಗಿರೋಂಥ ಸಂದರ್ಭದಲ್ಲಿ ಕೋರ್ಟ್ ತೀರ್ಮಾನ ಕೊಟ್ಟಿರೋದು. ಅದು ಕೋರ್ಟ್ ಉದ್ದೇಶ ಸರ್ದಿ ಅರ್ಚಕರು ಇಬ್ಬರು, ಅದಕ್ಕೆ ಗೌಡರು ಗಣಾಚಾರಿ ಅಂದ್ರೆ ಕುಲಸ್ಥರು. ಕುಲಸ್ಥರು ಏನ್ ತೀರ್ಮಾನ ಮಾಡ್ತಾರೆ ನಿನ್ನೆ ಗೌಡರು ಗಣಾಚಾರಿ.
ಆವಾಗ ಕುಲಸ್ಥರು ಯಾರು ಆಯ್ಕೆ ಮಾಡ್ತಾರೋ ಅವರಿಬ್ಬರು ಆಗ್ತಾರೆ. ಇದರಲ್ಲಿ ನಮ್ಮ ನಮ್ಮ ಆಯ್ಕೆ ನಮ್ಮ ಸಮುದಾಯಕ್ಕೆ ಬಿಟ್ಟಿತ್ತು ಇದು ಸರ್ಕಾರ. ಕಾರಣ ಏನಂತಂದ್ರೆ, ಇದು ಬಂದು ಸಮುದಾಯದವರು ಸಮುದಾಯದವರು ಕರಗ ಎತ್ತೋದಕ್ಕೆ ಅರ್ಹರು, ಶಾಸ್ತ್ರ ಸಂಪ್ರದಾಯರು ಇವ್ರು ಮಾಡೋಂಥ ವಿಚಾರ, ಇದು ಸರ್ಕಾರ ಮಾಡೋದಕ್ಕೆ ಬರಲ್ಲ, ಈ ಶಾಸ್ತ್ರ ಸಂಪ್ರದಾಯಕ್ಕೆ ಸರ್ಕಾರ ಮಾಡೋದಿಲ್ಲ, ಏನಿದ್ರು ಕೂಡ ಹಣಕಾಸಿನ ವ್ಯವಸ್ಥೆ ಮಾಡಿ ನೋಡ ನೋಡ್ಕೊಳ್ಳೋದಷ್ಟೇ. ಆ ಕಾಲದಿಂದ ಈ ಕಾಲದವರೆಗೂ ಇದೆ. ಆದ್ರೆ ಅರ್ಚಕರ ಅರ್ಚಕರ ವಿಚಾರದಲ್ಲಿ ಅವರು ಮುಂದೆ ಮಾ ಮುಂದೆ ಬರೋಕ್ಕೆ ಅವಕಾಶಗಳಿಲ್ಲ ಅನ್ನೋದು ಅವತ್ತಿನ ತೀರ್ಪಿದೆ, ಐವತ್ತೆಂಟರ ತೀರ್ಪು. ಈಗ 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 ಏನಾಗ್ಬಿಟ್ಟಿದೆ ಅಂತಂದ್ರೆ, ಎರಡು ಮೂರು ವರ್ಷದ ಹಿಂದೆ ಬದಲಾವಣೆ ಆಗಿದೆ ಸರ್ಕಾರದಲ್ಲಿ. ಆಕ್ಟ್ ಐವತ್ತೆಂಟನ್ನ ತೆಗೆದಾಕಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಆಕ್ಟ್ ಒಂದೇ ಮಾಡಿ ಎಲ್ಲಾ ದೇವಸ್ಥಾನಕ್ಕೂ ಒಂದೇ ಆಕ್ಟ್ ಮಾಡ್ಬಿಟ್ಟಿದ್ದಾರೆ. ಈ ಒಂದು ಆಕ್ಟಿನಲ್ಲಿ ಒಂದು ಆಕ್ಟಿಗೂ ಐವತ್ತೆಂಟರ ಆಕ್ಟಿಗೂ ನಮ್ಗೆ ಯಾವುದೇ ವ್ಯತ್ಯಾಸ ಇಲ್ಲ. ಐವತ್ತೆಂಟರಲ್ಲಿ ಈಗ ಬಂದಿರೋ ಆಕ್ಟ್ನಲ್ಲಿ ಇನ್ನೂ ನಮ್ಗೆ ಸೌಕರ್ಯ ಇದೆ. ಐವತ್ತೆಂಟರದ್ದು ಏನಿದೆಯೋ ಅದು ಈಗ ಇದು ಈ ಅಧಿಕಾರ ಹಕ್ಕು ನಮ್ಮಲ್ಲಿ ಇದ್ದೇ ಇರ್ತದೆ, ಯಾರು ಅನುಮಾನ ಪಡ್ಬೇಕಾಗಿಲ್ಲ. ಇದರಲ್ಲಿ ನಮ್ಮಲ್ಲಿ ನ್ಯೂನತೆ ಏನಪ್ಪ ಆಗುತ್ತೆ ಅಂತಂದ್ರೆ, ಒಬ್ಬ ಅರ್ಚಕ ಸ್ಟ್ಯಾಂಡ್ ಇನ್ನೊಬ್ಬ ಅರ್ಚಕ ಇರಬೇಕು, ಇನ್ನೊಬ್ಬ ಅರ್ಚಕ ಬರೋಷ್ಟರಲ್ಲಿ ಅಲ್ಲಿ ಗುಂಪುಗಾರಿಕೆ ಆಗ್ತದೆ, ಅವನು ಹುಡುಕ್ಬೇಕು. ಇನ್ನೊಬ್ಬ ಎಲ್ಲೋ ಮನೆ, ಯಾವ್ದೋ ಊರ್ ಮನೆ, ಹತ್ತು ಕಿಲೋಮೀಟರ್ ಐದು ಕಿಲೋಮೀಟರ್ನಲ್ಲಿ ಕರಗ ತಂಗ ಅಂತ ಬರ್ತಾನೆ, ಅವ್ನ ದೇವಸ್ಥಾನಕ್ಕೆ ಬರೋಲ್ಲ. ಐದು ನಿಮಿಷ ಹತ್ತು ಕಿಲೋಮೀಟರ್ ದಿವಸ ಅದು ಕರಗ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗೋದಕ್ಕೆಲ್ಲಾಗುತ್ತೆ. ಕರಗ ತಂದ್ರೆ ಸರಿ, ಪೂಜೆ ಮಾಡೋರು ಯಾರು? ಈ ರೀತಿ ಪದ್ಧತಿಗಳಿಂದ ಗುಂಪುಗಾರಿಕೆಗಳು ಅವರವರು ಸಂಬಂಧಿಕರು, ಅವರ ಸ್ವಂತದವರು ಅಂತ ಕಟ್ಟೆಗಳನ್ನ ಕಟ್ಕೊಂಡು, ಭಕ್ತಿಗಳನ್ನ ಕಟ್ಕೊಂಡು, ಸಂಘಗಳನ್ನ ಕಟ್ಕೊಂಡು, ನಾನು ಇದಕ್ಕೆ ಈ ಸಪೋರ್ಟ್, ನೀನು ಇದಕ್ಕೆ ಸಪೋರ್ಟ್ ಅಂತ ಗುಂಪುಗಾರಿಕೆ ಹೆಚ್ಚಾಗ್ಬಿಟ್ಟಿದೆ. ಇದನ್ನ ಹೋಗ್ಲಾಡ್ಬೇಕಾದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಏನ್ ತೀರ್ಮಾನ ಆಗೈತೋ, ಇವಾಗ ಇಪ್ಪತ್ತೆರಡನೇ ಆಕ್ಟ್ ಏನೋ ಬಂದಿದೆ, ಆ ಆಕ್ಟ್ ಕರೆಕ್ಟ್ ಆಗಿದೆ, ಅದಕ್ಕೂ ನಮಗೆ ಸಮ ತೊಂದರೆ ಇಲ್ಲ. ಅದ್ರಲ್ಲಿ ಏನಪ್ಪಾ ಇದೆ ಅಂತಂದ್ರೆ, ಆ ಈ ಆಕ್ಟ್ನಲ್ಲಿ ಈಗ ಏನಿದೆ, ಜ್ಞಾನೇಂದ್ರ ಅನ್ನೋರು ಅರ್ಚಕರ ಸ್ಥಾನದಲ್ಲಿ ಇದ್ದಾರೆ, ಸೀನಿಯಾರಿಟಿ ಇದ್ದಾರೆ. ಇದು ಹಿಂದೆ ಇದ್ದವರು ಅಂತಾರೆ ಅರ್ಚಕರೆಲ್ಲ ಇದ್ರು, ಅವರು ಸೀನಿಯಾರಿಟಿ ಆಗಿ ಅವರು ನಿವೃತ್ತಿ ಆಗಿದ್ದಾರೆ, ಮುದ್ರಾ ಇಲಾಖೆಯಿಂದ ಅರ್ಚಕ ಸ್ಥಾನದಿಂದ ನಿವೃತ್ತಿ ಆಗಿದ್ದಾರೆ. ಈಗ ಇವಾಗ ಆ ಸ್ಥಾನದಲ್ಲಿ ಇರೋದು ಜ್ಞಾನೇಂದ್ರ ಒಬ್ಬನೇ. ಆತ ಆತನು ಕರಗ ಶಕ್ತೋತ್ಸವ ನಡ್ಸ್ಕೊಂಡ್ ಬಂದಿರತಕ್ಕಂಥ ವ್ಯಕ್ತಿ. ಇವಾಗ ಆತನಿಗೆ ಸರ್ದಿ ಅರ್ಚಕರು ಯಾರು ಇಲ್ಲ, ಈಗ ಒಬ್ಬನೇ ಐದು ವರ್ಷದಿಂದ ಆತ ಒಬ್ಬನೇ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಅದಕ್ಕೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಈಗ ಬಂದಿರೋ ಆಕ್ಟ್ ನಲ್ಲಿ ಉಪಯೋಗಿಸ್ಕೊಂಡು ಸರ್ಕಾರ ಮಾಡ್ಲೇಬೇಕಾಗ್ತದೆ. ಇಪ್ಪತ್ನಾಲ್ಕನೇ ಆಕ್ಟ್ ಏನಿದೆಯೋ, ಯಾವ ಇಪ್ಪತ್ತೆರಡನೇ ಆಕ್ಟ್ ಏನಿದೆಯೋ ಅದ್ರ ಪ್ರಕಾರವಾಗಿ ಜ್ಞಾನೇಂದ್ರನ ಪ್ರಧಾನ ಅರ್ಚಕನಾಗಿ ಮಾಡ್ಬಿಡ್ಬೇಕು.
ಯಾಕೆ ಈ ಉದ್ದೇಶ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವಾಗ ಸೀನಿಯರು ಮತ್ತು ಆ ಲೈನ್ನಲ್ಲಿರೋ ಅರ್ಚಕ ಆತನ ಪ್ರಧಾನ ಅರ್ಚಕ ಮಾಡಿ ಆತನಿಗೆ ಪರ್ಮನೆಂಟ್ ಅರ್ಚಕನಾಗಿ ಎಲ್ಲಾ ದೇವಸ್ಥಾನಕ್ಕೆ ಏನು ಮಾನ್ಯತೆ ಕೊಟ್ಟಿದ್ದು ಆ ರೀತಿಯಾಗಿ ಆತನ ಮುಂದುವರ್ಸಿದ್ರೆ ಒಂದು ಸೂಕ್ತ. ಯಾಕೆ ಆತನೇ ಹೆಸರು ತೋರಿಸ್ತೀನಿ ಅಂತ ನೀವು ಕೇಳ್ಬೋದು. ಬೇರೆ ಅರ್ಚಕರಿಲ್ಲ. ಇನ್ನು ಬೇರೆ ಅರ್ಚಕರನ್ನ ತರ ತರಬೇಕಂದ್ರೆ ಅವ್ರಿಗೆ ಮಾನ್ಯತೆ ಇಲ್ಲ, ಸೇರ್ಸೋದಕ್ಕಾಗಲ್ಲ, ಕಲ್ತಿಲ್ಲ. ಈಗ ಕಲ್ತಿದ್ದಾನೆ, ಸರ್ವಿಸ್ ಆಗಿದೆ. ಸರ್ವಿಸ್ ಆಗೋದ್ರಲ್ಲಿ ರಿಟೈರ್ಡ್ ರಿಟೈರ್ಡ್ ಆಗೋ ಏಜುನೂ ಇದೆ. ಇವಾಗ ರಿಟೈರ್ಡ್ ಆಗೋದ್ರಿಂದ ದೇವಸ್ಥಾನದ ಅಲಂಕಾರಗಳಾಗಲಿ, ಪೂಜೆ ಪುನಸ್ಕಾರಗಳಾಗಲಿ, ಕರಗ ಸತ್ಯೋತ್ಸವ ನಡೆಸಿರೋ ಅನುಭವ ಇದೆ. ಈತನ್ನ ಇಟ್ಕೊಂಡು ಈತನ ಪ್ರಧಾನ ಅರ್ಚಕ ಅಂತ ಮಾಡಿ ಈತನಿಗೆ ಪರ್ಮನೆಂಟ್ ಅರ್ಚಕ ಮಾಡಬೇಕು. ಪರ್ಮನೆಂಟ್ ಅರ್ಚಕ ಮಾಡಿದ್ರೆ ಅದರಿಂದ ದೇವಸ್ಥಾನಕ್ಕೆ ಏನಪ್ಪ ಲಾಭ ಅಂತಂದ್ರೆ, ಬೇರೆ ಒಬ್ಬರನ್ನ ನೇಮಕಾತಿ ಮಾಡಕ್ ಬರಲ್ಲ ಪ್ರಧಾನ ಅರ್ಚಕನಿಗೆ. ಆತ ನೋಡ್ಕೊಂಡು ಹೋಗ್ತಾನೆ. ಸರ್ಕಾರ ನಿವೃತ್ತಿ ಯಾವತ್ತವರೆಗೂ ಘೋಷಣೆ ಮಾಡ್ತದೋ ಅಲ್ಲಿವರೆಗೂ ಸರ್ಕಾರದ ಸಂಬಳ ತಗೊಳ್ತಾನೆ. ಅಲ್ಲಿವರೆಗೂ ಸಂಬಳ ತಗೊಳ್ಳೋದ್ರ ಜೊತೆಗೆ ಕರಗ ಸತ್ಯೋತ್ಸವ ನಡೆಸೋದಕ್ಕೆ ಜವಾಬ್ದಾರಿಯುತ ಆಗ್ತಾನೆ. ಅವಾಗ ನಾನ್ ಬರ್ತೀನಿ ನೀನ್ ಬರ್ತೀನಿ ಅನ್ನೋದಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಅವ್ರು ಯಾರು ಆವಾಗ ಗಣಾಚಾರ್ಯ ಸೇರ್ತಾರೆ, ಪುರೋಹಿತರು ಸೇರ್ತಾರೆ, ಯಾರೋ ಸೇರ್ಕೊಂಡು ಒಳಗೆ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಗುಂಪು ಕಾರ್ಯಕ್ಕೆ. ಅಲ್ಲಿ ಒಂದು ಕಟ್ಟಾಗುತ್ತೆ. ಆ ಕಟ್ಟಾದಾಗ ಅಲ್ಲಿ ಅಲ್ಲೇ ಇರ್ತಾರೆ. ಅವನ ಜೊತೆಗೆ ಇಬ್ಬರು ಅರ್ಚಕನ ಅನುಭವಶಾಲಿಗಳನ್ನ ಅರ್ಚಕನ ಹಾಕ್ಬೇಕು. ಯಾರು ದೇವಸ್ಥಾನ ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗ ಅನುಭವ ಇದೆ, ಯಾರು ಸರ್ವಿಸ್ ಮಾಡಿದ್ದಾರೆ, ಯಾರು ಅಲಂಕಾರ ಮಾಡೋದಕ್ಕೆ ಕೈ ಜೋಡಿಸ್ತಾರೆ ಅಂತನ್ನ ಸರ್ದಿ ಅರ್ಚಕರಾಗಿ ಇಬ್ಬರನ್ನ ನೇಮಕಾತಿ ಮಾಡಬೇಕು. ಆ ಸರ್ದಿ ಅರ್ಚಕರ ಅಸಿಸ್ಟೆಂಟ್ ಅರ್ಚಕನಾಗಿ ಅಸಿಸ್ಟೆಂಟ್ ಅರ್ಚಕ ಮಾಡಿದ್ರೆ ಅವಾಗ ಅವ್ರಿಗೂ ಸಂಬಳ ಸಿಗ್ತದೆ, ಗ್ಯಾರಂಟಿಗೂ ಸಂಬಳ ಸಿಗ್ತದೆ. ಸರ್ಕಾರ ಏನ್ ಕಾನೂನು ಮಾಡ್ತದೆ, ಪೆನ್ಷನ್ ಕೊಡ್ತದೆ, ಇನ್ನೊಂದು ಕೊಡ್ತದೆ, ಸಂಬಳ ಕೊಡ್ತದೆ, ಎಲ್ಲ ದೇವಸ್ಥಾನ ಕೊಟ್ಟಾಗ ಇವ್ರಿಗೂ ಸಿಗ್ತದೆ. ಇವರು ಪರ್ಮನೆಂಟ್ ಆಗುತ್ತಾರೆ. ಅವಾಗ ಈ ಪರ್ಮನೆಂಟ್ ಆಗೋ ಜೊತೆಗೆ ಇನ್ನೊಂದು ಲಾಭ ಇದೆ. ಒಬ್ಬ ಅರ್ಚಕ ಈ ಸಾರಿ ಬಂದ್ರೆ ಆತನ ಜೊತೆ ಇಬ್ಬರು ಹುಡುಗರು ಬರ್ತಾರೆ, ಮೂವರು ಹುಡುಗರು ಬರ್ತಾರೆ. ಆ ಮೂರು ಮೂವರು ಹುಡುಗರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ, ಅವ್ರ ಮನೆ ನಾನು ನಡ್ಸೋದಕ್ಕೆ ಮೇಂಟೆನೆನ್ಸ್ ದುಡ್ಡಿಲ್ಲ. ಅವ್ರ ಜೊತೆ ಇನ್ನೊಬ್ಬ ಸರ್ದಿ ಬಂದಾಗ ಈ ಮೂವರು ಹುಡುಗರು ಹೋಗ್ಬಿಡ್ತಾರೆ, ಇನ್ನೊಬ್ಬ ಮೂರು ಹುಡುಗರು ಹೋಗ್ಬಿಡ್ತಾರೆ. ಆ ಯಾರ್ಯಾರೋ ಕೆಲಸಕ್ಕೆ ಸಂಬಂಧ ಇದ್ದಾರೆ ಅವರೆಲ್ಲ ದೇವಸ್ಥಾನದಲ್ಲಿ ಗರ್ಭಗುಡಿಗೆ ಬರ್ತಾರೆ. ಇದೆಲ್ಲ ತಪ್ಪುತ್ತೆ. ಆವಾಗ ದೇವಸ್ಥಾನ ಶುದ್ಧಿ ಆಗುತ್ತೆ, ಗರ್ಭಗುಡಿ ಶುದ್ಧಿ ಆಗುತ್ತೆ. ಒಡೆಯ ವಸ್ತುಗಳು ಕೊಟ್ಟಿರೋದು ಜವಾಬ್ದಾರಿ ಅವ್ರು ಹಾಕ್ತಾರೆ. ಅದನ್ನ ಮಾಡಿದ್ರೆ ಅಲಂಕಾರಗಳು ಮಾಡ್ಕೊಂಡಿರೋ ಅನುಭವನೂ ಇರ್ತದೆ. ಮುಂದಕ್ಕೆ ಬರೋರ್ಗೂ ಕೂಡ ಅದು ಅವಕಾಶ ಸಿಕ್ಕಿ ಅವರು ಕರೀತಾರೆ. ಈಗಿರೋದನ್ನ ಒಂದು ಮಾಧ್ಯಮ ಮಾಡಿದ್ರೆ ಗುಂಪುಗಾರಿಕೆ ಹಂಡ್ರೆಡ್ ಪರ್ಸೆಂಟ್ ಈ ದುಡ್ಡು ತಿನ್ನೋರು, ಕರ್ಕೊಂಡೋಗಿ ದುಡ್ಡು ಕೊಟ್ಟವರು, ಕೋಟ್ಗಳು ಕಟ್ಟೋರು, ಇದೆಲ್ಲಾನು ಕಟ್ಟಾಗುತ್ತೆ. ಆವಾಗ ನಮ್ಗೆ ಗುಂಪುಗಾರಿಕೆದು ತಲೆನೋವು ಕಮ್ಮಿ ಆಗುತ್ತೆ, ಗುಂಪುಗಾರಿಕೆ ಹೋಗುತ್ತೆ. ಕರಗ ಎತ್ತೋರು ಯಾರಪ್ಪ ಅಂತ ಕೇಳ್ತೀರಾ? ಅದಕ್ಕಿಬ್ರು ಬೇಕು. ಸರ್ದಿ ಅರ್ಚಕ. ಸರ್ದಿ ಅರ್ಚಕನಿಗೂ ಮುದ್ರಾ ಇಲಾಖೆಗೂ ಸಂಬಂಧ ಇಲ್ಲ.
ಇದು ಚಂದ ಗಮನಿಸಿ, ಮುಜರಾಯಿ ಇಲಾಖೆಗೂ ಸಂಬಂಧ ಇಲ್ಲ. ಈ ಎರಡು ವಿಚಾರ ಯಾಕೆ ಹೇಳ್ತಾ ಇದ್ದೀನಿ, ಸರ್ದಿ ಅರ್ಚಕ ಬಂದು ವಂಶದಲ್ಲಿ ಯಾರು ಇರ್ತಾರೋ ಅವನ್ನ ಆಯ್ಕೆ ಮಾಡ್ಕೋಬೇಕು. ವಂಶದಲ್ಲಿ ಯಾರು ಇಲ್ಲದೆ ಇರ್ತಾರೋ, ವೀರ್ ಕುಮಾರ್ ಪೈಕಿ ಯಾರು ಇದ್ದಾರೋ ಫಿಟ್ನೆಸ್ ಆಗಿದ್ದಾರೋ ಅವನ್ನ ಆಯ್ಕೆ ಮಾಡಬೇಕು. ಇಬ್ಬರನ್ನ ಕುಲ ಕುಲಸ್ಸು ಸೆಲೆಕ್ಟ್ ಮಾಡ್ಕೋಬೇಕು ಕುಲದಲ್ಲಿ. ಇಬ್ಬರನ್ನ ಕುಲದಲ್ಲಿ ಕುಲಸ್ಸು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆ ಇಬ್ಬರು ಕರ್ಗ ಸಮಿತಿಯಲ್ಲಿ ಬರ್ಬೇಕು, ಸರ್ದಿ ತರದಲ್ಲಿ ಅವ್ರ ಕೆಲಸ ಮಾಡ್ಬೇಕು, ಕರ್ಗ ಎತ್ಬೇಕು, ಮನೆಗೆ ಹೋಗ್ಬೇಕು. ಹದಿನೈದು ದಿವಸ ಮುಂದೆ ಒಂದು ತಿಂಗಳು ಮುಂಚಿತವಾಗಿ, ಎರಡು ತಿಂಗಳು ಮುಂಚಿತವಾಗಿ ದೇವಸ್ಥಾನಕ್ಕೆ ಬರ್ಬೇಕು. ಆ ವಿಜಯದಶಮಿ ದಿವಸ ಬಂದು ಗುರುಪೂಜೆ ತಗೊಳ್ಬೇಕು, ಅಲ್ಲಿಂದ ಟ್ರೈನಿಂಗ್ ತಗೊಳ್ಬೇಕು. ಮನೆಯಲ್ಲಿ ಏನು ಏನು ಶಿಸ್ತು ಕ್ರಮ ಇದೆ ಆ ಶಿಸ್ತು ಕ್ರಮ ತೆಗೆಸ್ಬೇಕು, ಸಮಿತಿಯಲ್ಲಿ ದೇವಸ್ಥಾನಕ್ಕೆ ಬರ್ಬೇಕು, ಮುಗಿದ್ದು ಅವ್ರ ವೃತ್ತಿ ನೋಡ್ಕೊಂಡು ಅವ್ರು ಹೋಗ್ಬೇಕು. ಕರ್ಗ ಸಮಯ ಬಂದಾಗ ದೇವಸ್ಥಾನದಲ್ಲಿ ಸೆಟ್ ಆಗ್ಬೇಕು, ಟ್ರೈನಿಂಗ್ ತಗೋಬೇಕು. ಯಾರ ಹತ್ರ ಒಂದ್ ಕಡೆ ಯಾರು ಹಿಂದೆ ಇಂದ ಕೊಟ್ಕೊಂಡ್ ಬರ್ತಾ ಇದ್ದಾರೆ ಆಸಕ್ತಿ ಇರೋರು ಒಂದ್ ಕಡೆ ಆಗ್ತಾರೆ, ಒಂದ್ ಕಡೆ ಜ್ಞಾನ ಅಂದ್ರೆ ಪ್ರಧಾನ ಅರ್ಚಕನಿಗೆ ಜವಾಬ್ದಾರಿ ಇರ್ತದೆ, ಆತ ಟ್ರೈನಿಂಗ್ ಕೊಡ್ತಾರೆ. ಆಗ ಅವ್ನ್ ಕರ್ಗ ಮುಗಿಸ್ತಾನೆ, ಹದಿನೈದು ದಿವಸಕ್ಕೋ ದೀಪ ಎಂಟು ತಿಂಗಳು ಇರ್ತಾನೆ, ಅವ್ನ ಪಾಡ್ಗೆ ಅವ್ನು ಹೋಗ್ತಾನೆ. ಮತ್ತೊಂದು ವರ್ಷ ಇನ್ನೊಬ್ಬ ಸಭ್ಯ ಅರ್ಚಕ ಇರ್ತಾನೆ, ಅವನು ಸ್ಟ್ಯಾಂಡ್ ಬೈ ಇರ್ತಾನೆ. ಸ್ಟ್ಯಾಂಡ್ ಬೈ ಇದ್ದಾಗ ಅವನು ಅದೇ ತರ ಆಗ್ತದೆ. ಇನ್ನೊಂದು ನಮ್ಗೆ ಸಮಸ್ಯೆ ಇರಲ್ಲ, ರೆಕಮೆಂಡ್ ಇರಲ್ಲ, ಕೋರ್ಟು ಕಚೇರಿ ಇರಲ್ಲ, ಅಧಿಕಾರದ ಲೆವೆಲ್ಗೆ ಹೋಗಲ್ಲ. ಕುಲ ನೇಮಕಾತಿ ಮಾಡ್ತೀರಿ, ಕರ್ಗ ಎತ್ತಿಸ್ತೀರಿ, ಜವಾಬ್ದಾರಿ ಪ್ರಧಾನ ಅರ್ಚಕನಿಗೆ ಇರ್ತದೆ. ಅವಾಗ ಏನಾಗುತ್ತೆ, ಎಲ್ಲ ಗುಂಪುಗಾರಿಕೆಗೆ ಬೀಜ ಕಡಿವಾಣ ಹಾಕುತ್ತಿ ಹಾಕದಂಗಾಗುತ್ತೆ. ಯಾರು ಯಾವ ಗುಂಪು ಮಾತಾಡಕ್ಕಿಲ್ಲ. ಅರ್ಚಕ ಅರ್ಚಕನ ಪಾಡು ಕರ್ಗದ ದೇವಸ್ಥಾನ ಪಾಡು ದೇವಸ್ಥಾನ ಅಭಿವೃದ್ಧಿ ಮಾಡ್ತಾನೆ, ಜವಾಬ್ದಾರಿ ಅವನದಾಗುತ್ತೆ. ಜನಗಳು ಬರೋದಕ್ಕೆ ಹೋಗೋದು ಮಾಡ್ಕೊಳ್ಳೋದು ಜವಾಬ್ದಾರಿ ಅವನದಾಗುತ್ತೆ. ಕರ್ಗ ಬರ್ತಾನೆ, ಕರ್ಗ ಎತ್ತುತ್ತಾನೆ. ಇದಕ್ಕೆ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಕಾನೂನಿನಲ್ಲಿ ಸರ್ಕಾರ ಸವಲತ್ತುಗಳು ಕೊಟ್ಟಿರೋದ್ರಿಂದ ಇವೆರಡೂ ಉಪಯೋಗಿಸ್ಕೊಂಡ್ರೆ ನಮ್ಮ ದೇವಸ್ಥಾನದಲ್ಲಿ ಬದಲಾವಣೆ ಆಗೋದಕ್ಕೆ, ಆ ಅರ್ಚಕರ ನೇಮಕಾತಿನಲ್ಲಿ ಬದಲಾವಣೆ ಆಗೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಇದನ್ನು ಮತ್ತೆ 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 ನೀವು ರಿಪೀಟ್ ಸ್ಟಡಿ ಮಾಡಿ. ಈ ಪದಗಳೆಲ್ಲರೂ ತಪ್ಪಿದೆ, ಇನ್ನೂ ಏನಾದ್ರು ತಪ್ಪಿದ್ರೆ ಕುಲದ ಸಭೆ ಕರೆಯೋಣ, ಕುಲದಲ್ಲಿ ತೀರ್ಮಾನ ತಗೊಳ್ಳೋದ, ಈ ಮಾತುಗಳು ಏನಿದ್ರೆ ಬದಲಾವಣೆ ಮಾಡ್ಕೊಳ್ಳೋದ ಅಂತ ಕುಲಕ್ಕೆ ಕೇಳೋದಕ್ಕೆ ನಾನು ನನ್ನ ಅನುಭವ ಏನು ಐವತ್ತು ವರ್ಷದ ಅನುಭವ ಆಯ್ತು, ಏನೇನು ಗುಂಪುಗಾರಿಕೆ ಇರ್ತದೆ, ಕೋರ್ಟು ಕಚೇರಿ ಎಲ್ಲ ನಾನು ನೋಡ್ಬಿಟ್ಟಿರೋದ್ರಿಂದ ಸ್ವಂತದವ್ರು ಯಾರು ಕೂಡ ನನ್ನ ಬಿಡಲಿಲ್ಲ. ಅದಕ್ಕೆ ಯಾಕೆ ಯಾಕೆ ಎಲ್ಲಾರು ಎದುರಾಕೊಳ್ಬೇಕು? ಬೇಡ, ನಾವು ನಾವು ಚೆನ್ನಾಗಿ ಒಟ್ಟಿಗೆ ಹೋಗ್ಬೇಕಾದ್ರೆ ಏನು ಇವಾಗ ಆಸ್ತಿ ಪಾಸ್ತಿ ಜಮೀನಿಗೆ ಆ ಸಲಹೆ ಕೊಟ್ಟನ ಅದೇ ತರ ಕರ್ಗದ ವಿಚಾರದಲ್ಲಿ ನಾನು ಈ ಒಂದು ಸಲಹೆಯನ್ನ ನೀವು ಪರಿಗಣನೆ ಮಾಡಬೇಕು ಅಂತ ನಾನು ಕೇಳ್ತೀನಿ. ತಪ್ಪಿದ್ರೆ ತಿದ್ಕೊಂಡು ಬದಲಾವಣೆ ಮಾಡೋಣ. ನಮಸ್ಕಾರ.